ನಾಲ್ಕು. ವೆರಿ ಗುಡ್. ಸೀನು, ನಿನ್ನ ಕೈಯಾಗ ನಾನು ಸೀತಾಫಲ ಬೀಜ ಕೊಟ್ಟಿನಲ್ಲಪ್ಪ, ಇಲ್ಲಿ ಒಂದೊಂದ ಇಡ್ತಾ ಎಣಿಸಿ ಹೇಳು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಹಾಂ. ಎಷ್ಟದಪ್ಪ?
ಏಳು.
ಏಳು. Very good. ಚಿನ್ನಿ, ನಿನ್ಗಲ್ಲಿ ಬೀಜ ಇಟ್ಟಿನಲ್ಲಮ್ಮ, ಇಲ್ಲಿ ಒಂದೊಂದ ಇಡ್ತಾ ಎಣಿಸಿ ಎಷ್ಟದವ ಹೇಳು.
ಒಂದು, ಎರಡು, ಮೂರು, ನಾಲ್ಕು,
ಹಾಂ. ಹ್ಞೂ. ಹ್ಞೂ.
ಐದು,
ಹ್ಞೂ.
ಆರು,
ಹ್ಞೂ.
ಏಳು, ಎಂಟು, ಏಳು, ಎಂಟು.
ಏಳು. ಎಷ್ಟದಮ್ಮ?
ಎಂಟು.
ಎಂಟು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ವೆರಿ ಗುಡ್ ಚಿನ್ನಿ. ಬುಂದ, ಎಷ್ಟದ ಎಣಸಮ್ಮ? ಇಲ್ಲಿಂದ ಇಡು, ಇಲ್ಲಿಡು. ಹಾಂ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಹ್ಞೂ. ಎಷ್ಟದ ಬುಂದ?
ಆರು.
ಐದು. ಕೊಟ್ಟಿನಲ್ಲಪ್ಪ. ಹಾಂ, ಇಲ್ಲಿ ಒಂದೊಂದ ಇಡ್ತಾ ಎಣಿಸಿ ಹೇಳು.
ಒಂದು,
ಹ್ಞೂ.
ಎರಡು, ಮೂರು, ನಾಲ್ಕು,
ಹ್ಞೂ, ಇಡಪ್ಪ. ನಾಲ್ಕು.
ನಾಲ್ಕು, ಐದು, ಆರು, ಐದು.
ಎಷ್ಟದವ್ ರೈತ? ಆರದವಲ್ಲ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ವೆರಿ ಗುಡ್. ರೋಹಿತ್ ಚಪ್ಪಳ ಹಾಕ್ರಿ. ಬುಂದ, ಹಾ, ಎಷ್ಟದ ಎಣಸಮ್ಮ? ನಿನ್ ಕೈಯಾಗ ಕೊಟ್ಟಿನಲ್ಲ ಬೀಜ. ಹ್ಮ್. ಇಡಮ್ಮ. ಹ್ಮ್ ಹ್ಮ್. ಆರದವಲ್ಲಮ್ಮ. ವೆರಿ ಗುಡ್. ಕರೆಕ್ಟಾಗಿ ಎಣಸಲ್ಲ ಆಕಿ. ಒಂದು, ಎರಡು, ಇಡಮ್ಮ. ಮೂರು. ಎಷ್ಟದವ್ ಜಾನು? ಮೂರು. ಕರೆಕ್ಟ್ ಎಣಿಸಿಲ್ಲಲ್ಲ, ಚಪ್ಪಾಳೆ ಹಾಕ್ರಿ. ಅಭಯ್ ಗೌಡ, ನಿನಗ ಬೀಜ ಕೊಟ್ಟಿನಲ್ಲಪ್ಪ, ಇಲ್ಲಿ ಒಂದೊಂದ ಇಡ್ತಾ ಎಣಸಿ ಹೇಳು ಎಷ್ಟದವಂತ. ಎಷ್ಟದ ಅಭಯ? ಏಳು ಅದಾವಲ್ಲಪ್ಪ. Very good.